ಇವರು ಸಾನ್ನಿಧ್ಯ ವಹಿಸಿದ್ರೆ ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಮಳಲಿ ಮಠದ ಶ್ರೀ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಒಂದು ಜಾಗವನ್ನು 4 ಎಕರೆ ದಾನ ಮಾಡಿದ, 5 ಎಕರೆ ದಾನ ಮಾಡಿದ ಶಿವಮೊಗ್ಗದ TV ಈಶ್ವರನವರ ಮಗನಾದ ಶಿವಕುಮಾರ್ ಈಶ್ವರನವರು ದಾನಿಗಳು, ಇವರು ಕೂಡ ಬಂದಿದ್ದಾರೆ, ಅವರು ಕೂಡ ಅವರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಅವರ ಸಹೋದರ TV ಶಿವಲಿಂಗನವರು ದಾನಿಗಳು, ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ ಸಮಾಜದ ಉಪಾಧ್ಯಕ್ಷರಾದ ಶಾಂತ ಆನಂದ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ಬಸವೇಶ್ವರ ಸೊಸೈಟಿ ನಿರ್ದೇಶಕರಾದ ಮರಳೇಶ್ವರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ರವಿ ಅಂತ ಹೇಳಿ ಅವರು.
ಇದೇ ತಾರೀಕು 3ನೇ ತಾರೀಕು ನಾಡಿದ್ದು ಬುಧವಾರ ಶ್ರೀ ರಂಭಾಪುರೀಶ್ವರ ನಿವಾಸ ಶಂಕರ ಹಾಸ್ಪಿಟಲ್ ಪಕ್ಕದಲ್ಲಿ ಉದ್ಘಾಟನೆ ಆಗ್ತಿದೆ. ರಂಭಾಪುರಿ ಪೀಠ ವೀರಶೈವ ಧರ್ಮದಲ್ಲಿ ಐದು ಪೀಠದಲ್ಲಿ ಒಂದು ರಂಭಾಪುರಿ ಪೀಠ. ಮೊದಲನೇದಾಗಿ ಅದು ಸದಾ ಹಸಿರು ಬಣ್ಣದಲ್ಲಿರುವಂತಹ ಒಂದು ಪೀಠ. ಆ ಪೀಠ ನಮ್ಮ ಈ ಸೋಮೇಶ್ವರ ಮಹಾ ಸಂಸ್ಥಾನದ ಜಗದ್ಗುರುಗಳು ಈ ತಿಥಿ ಪಟ್ಟಾಭಿಷೇಕ ಮಾಡಿ ಇವು ಮೊದಲನೇದಾಗಿ ಶಿವಮೊಗ್ಗ ನಗರದಲ್ಲಿ ಒಂದು ಗುರುಗಳ ಉಳ್ಕೊಳ್ಳಿಕ್ಕೆ ಒಂದು ನಿವಾಸ ಕಟ್ತಾ ಇದ್ದಾರೆ. ಇದಕ್ಕೆ ದಾನಿಗಳು ಸನ್ಮಾನ್ಯ ಈಶ್ವರಯ್ಯನವರು ಮತ್ತು ಸಹೋದರರು 5 ಎಕರೆ ದಾನ ಕೊಟ್ಟಿದ್ದಾರೆ. ಇದರಲ್ಲಿ ಮುಂದಿನ ದಿವಸದಲ್ಲಿ ಒಂದು ಸಮಾಜಕ್ಕೆ ಅನುಕೂಲ ಆಗಲಿ, no profit no loss, no profit ಲೆಕ್ಕದಲ್ಲಿ ಒಂದು ದೊಡ್ಡ ವಿದ್ಯಾಸಂಸ್ಥೆ ಕಟ್ಟಬೇಕು ಅಂತೇಳಿ ಈಶ್ವರಯ್ಯನವ್ರದ್ದು ಅಪೇಕ್ಷೆ ಇದೆ, ಗುರುಗಳದ್ದು ಸಹ ಒಂದು ಅಪೇಕ್ಷೆ ಇದೆ. ಅದೇ ರೀತಿ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಶಾಲೆ ಕೊಡಬೇಕು ಮಕ್ಕಳಿಗೆ ಅನ್ನೋದೊಂದು ಉದ್ದೇಶದಿಂದ ಈಗ ಮೊದಲನೇದಾಗಿ ಗುರುಗಳು ಬಂದಾಗ ಬೇರೆ ಬೇರೆ ಭಕ್ತರ ಮನೆಯಲ್ಲಿ ಉಳ್ಕೊಂಡು ಪೂಜೆ ಪುನಸ್ಕಾರ ಮಾಡಬೇಕಿತ್ತು. ಅದನ್ನು ದೃಷ್ಟಿ ಇಟ್ಕೊಂಡು ರಂಭಾಪುರಿ ಪೀಠ ಶಿವಮೊಗ್ಗಕ್ಕೆ ತುಂಬಾ ಹತ್ತಿರವಾದ ಪೀಠ. 5 ಪೀಠದಲ್ಲಿ ಎಷ್ಟು ಶ್ರೇಷ್ಠವಾದ ಒಂದು ಪೀಠ ಹತ್ರ ಇದೆ. ಅದಕ್ಕೋಸ್ಕರ ಒಂದು ಹೆಬ್ಬಾಗಿಲಿದ್ದಂಗೆ ಶಿವಮೊಗ್ಗ ನಗರ. ಹಾಗಾಗಿ ಇಲ್ಲಿ ಒಂದು ಆಗ್ಬೇಕು ಅಂತ ತುಂಬಾ ಒಂದು ನಿವಾಸ ಆಗ್ಬೇಕು ಅಂತ ತುಂಬಾ ಮೊದಲಿಂದನೂ ಗುರುಗಳಿಗೆ ಒಂದು ಆಸೆ ಇತ್ತು. ಅದನ್ನ ಈಗ 3ನೇ ತಾರೀಕು ಈಶ್ವರನ ಕೊಟ್ಟ ಜಾಗದಲ್ಲಿ ಉದ್ಘಾಟನೆ ಆಗ್ತಿದೆ. ತಾವೆಲ್ಲ ಅದಕ್ಕೆ ಆಗಮಿಸಬೇಕು. ಜೊತೆಗೆ ಅವತ್ತು ಈ ಒಂದು ಉದ್ಘಾಟನೆಯನ್ನು ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪನವರು ಈಗ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಜೊತೆಗೆ MP ಆದ ರಾಘವೇಂದ್ರ ಅವರು, ರುದ್ರೇಗೌಡರು, ಹಾಗೆ ಮಾಜಿ ಉಪಮುಖ್ಯಮಂತ್ರಿಗಳಾದ ಈಶ್ವರಪ್ಪನವರು, ಚನ್ನಬಸಪ್ಪನವರು, ವಿಧಾನ ಪರಿಷತ್ ಸದಸ್ಯರಾದಂತಹ ಧನಂಜಯ ಸರ್ಜಿ ಅವರು, DS Arun ಅವರು, ಕೈಗಾರಿಕೋದ್ಯಮಿಗಳು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ರುದ್ರೇಗೌಡರು, ಮಾಜಿ ಶಾಸಕರಾದ HM ಚಂದ್ರಶೇಖರಪ್ಪನವರು, ಆಯನೂರು ಮಂಜುನಾಥ್ ಅವರು, ಷಡಾಕ್ಷರಿ ಅವರು, ಹೀಗೆ ಅನೇಕ ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಶಿವಮೊಗ್ಗ ಮಹಾನಗರದಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶ್ರೀ ಜಗದ್ಗುರು ರಂಭಾಪುರಿ ನಿವಾಸ ಉದ್ಘಾಟನಾ 3ನೇ ತಾರೀಕು ಆ ಕಾರ್ಯಕ್ರಮ ಇರೋದ್ರಿಂದ ಪೀಠಗಳಲ್ಲಿ ಮೊದಲನೇ ಪೀಠ ಅಂದರೆ ಶ್ರೀಮದ್ ರಂಭಾಪುರಿ ಮಹಾಪೀಠ. ಶಿವಮೊಗ್ಗ ನಗರಕ್ಕೆ ಹತ್ತಿರ ಇರೋದ್ರಿಂದ ಆ ಪೀಠದ ಎಲ್ಲ ವಿಚಾರಗಳನ್ನು ಜಗದ್ಗುರು ಮಹಾಸನ್ನಿಧಿಯವರು ನಾಡಿನಾದ್ಯಂತ ಸಂಚರಿಸಿ ವೀರಶೈವ ಧರ್ಮದ ಪ್ರಚಾರವನ್ನು ಮಹಾಸನ್ನಿಧಿಯವರು ಕೈಗೊಂಡಿದ್ದಾರೆ. ಅದೇ ರೀತಿಯಾಗಿ ಶಿವಮೊಗ್ಗ ಮಹಾನಗರದಲ್ಲಿ ಸನ್ಮಾನ್ಯ TV ಈಶ್ವರಯ್ಯರು ಮತ್ತು ಸಹೋದರರು 5 ಎಕರೆ ಏನು ಭೂಮಿಯನ್ನು ದಾನ ಮಾಡಿದ್ದಾರೆ. ಆ ಒಂದು ಜಾಗದಲ್ಲಿ ಸಮಾಜದ ಅಪೇಕ್ಷೆ ಮತ್ತು TV ಈಶ್ವರಯ್ಯರು ಹಾಗೂ ಎಲ್ಲ ಸಹೋದರರ ಅಪೇಕ್ಷೆ ಏನಿದೆ ಅಂದರೆ, ಮುಂದಿನ ದಿನಮಾನಗಳಲ್ಲಿ ಆ ಒಂದು ನಿವೇಶನದಲ್ಲಿ ಏನು ವೀರಶೈವ ಲಿಂಗಾಯತ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ಆಗಬೇಕು, ಹಾಗೆಯೇ ಹಾಸ್ಟೆಲ್ ಆಗಬೇಕು ಅಂತೇಳಿ ಅವರ ಅಪೇಕ್ಷೆ ಇದೆ. ಅದನ್ನು ಜಗದ್ಗುರು ಮಹಾಸನ್ನಿಧಿಯವರು ಮುಂದಿನ ದಿನಮಾನಗಳಲ್ಲಿ ಸಮಾಜದ ಸಹಕಾರದೊಂದಿಗೆ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತೇಳಿ.
ರಂಭಾಪುರಿ ಮಹಾಪೀಠ ಬಹಳ ಇತಿಹಾಸಪೂರ್ವವಾದಂತಹ ಪೀಠ. ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರ ಒಂದು ಸಂದೇಶ ಏನಂದ್ರೆ, ಮಾನವರ ಉದ್ಧಾರಕ್ಕಾಗಿ, ಮಾನವರ ಬದುಕಿನ ಕಲ್ಯಾಣಕ್ಕಾಗಿ ಅವರ ದೇವೋದ್ದೇಶ ಇತ್ತು. ಆ ಉದ್ದೇಶವನ್ನ ಪ್ರಸ್ತುತ ಮಹಾಸನ್ನಿಧಾನ ಡಾಕ್ಟರ್ ಪ್ರಸನ್ನ ರೇಣುಕ ವೀರಸೋಮಚಾರ್ಯ ಜಗದ್ಗುರು ಮಹಾಸನ್ನಿಧಿಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಶಿವಮೊಗ್ಗ ಮಹಾನಗರದ ಸಮೀಪದಲ್ಲಿರ್ತಕ್ಕಂಥ ಹರಕೆರೆಯಲ್ಲಿ ಜುಲೈ 3ರಂದು ಶ್ರೀ ರಂಭಾಪುರಿ ನಿವಾಸ ಲೋಕಾರ್ಪಣೆ ಆಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಪೂಜ್ಯರು ಮತ್ತು ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಶೈಕ್ಷಣಿಕವಾಗಿ ಸಮಾಜದ ಏಳಿಗೆಗಾಗಿ ಅಲ್ಲಿ ಅನೇಕ ಕಾರ್ಯಗಳನ್ನು ಮಾಡಬೇಕನ್ನುವಂಥ ಉದ್ದೇಶವನ್ನು ಮಹಾಸನ್ನಿಧಾನ ಇಟ್ಕೊಂಡಿದೆ. ಸಮಾಜ ಬಾಂಧವರು, ಧರ್ಮ ಬಂಧುಗಳು ಆ ಕಾರ್ಯಕ್ಕೆ ಸಹಕಾರ ನೀಡಿದ್ದಾರೆ. ಇವತ್ತು ಆ ನಿರ್ಮಾಣವಾಗುವಂಥ ಭವನಕ್ಕೆ ಅನೇಕರು ಕೂಡ ತಮ್ಮದೇ ಆದಂತಹ ದಾನ ಧರ್ಮವನ್ನ ಮಾಡಿದಂಥವರಾಗಿದ್ದಾರೆ.